ಎಲ್ರಿಗೂ ನಮಸ್ತೆ, ನಾನು ನಿಮ್ಮ MLM coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ MLMಗೆ ಜಾಯ್ನ್ ಆದಂಥ ಮೊದಲನೇ ವರ್ಷದಲ್ಲಿ ನಾವು ಏನನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಅದಕ್ಕೆ ಉತ್ತರವೇ ಇಂಡಸ್ಟ್ರಿಯನ್ನು ಕ್ವಿಟ್ ಮಾಡಬಾರ್ದು. ಅಂದರೆ ಜಾಯ್ನ್ ಆದಂಥ ಮೊದಲನೇ ವರ್ಷದಲ್ಲಿ ಇಂಡಸ್ಟ್ರಿಯನ್ನು ಬಿಟ್ಟು ಬಿಡಬಾರ್ದು. ಒಂದು ಸರ್ವೆ ಹೇಳುತ್ತೆ, ಆ ಸರ್ವೆ ಪ್ರಕಾರ ತುಂಬ ಜನ ಇಂಡಸ್ಟ್ರಿಯಲ್ಲಿ ಫೇಲ್ ಆಗ್ತಾ ಇರೋದೇ ಅವ್ರು ಜಾಯ್ನ್ ಆದಂಥ ಮೊದಲನೇ ವರ್ಷದಲ್ಲಿ ಇಂಡಸ್ಟ್ರಿನ ಕ್ವಿಟ್ ಮಾಡ್ತಿರುವಂಥದ್ದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಆ ಫಸ್ಟ್ ಇಯರಲ್ಲಿ ಕ್ವಿಟ್ ಮಾಡೋದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಅದರಲ್ಲಿ ಒಂದಿಷ್ಟು ಕೆಲವು ಕಾರಣಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದರಲ್ಲಿ ಮೊದಲನೇದು, ಒಂದು ಆದಾಯವನ್ನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಫಸ್ಟ್ ಇಯರಲ್ಲಿ, ಅಥವಾ ಒಂದು ಬಿಸ್ನೆಸ್ನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಆ ಎಕ್ಸ್ಪೆಕ್ಟ್ ಮಾಡಿದಂಥ ಆದಾಯ ಅಥವಾ ಬಿಸ್ನೆಸ್ ಫಸ್ಟ್ ಇಯರಲ್ಲಿ ಆಗಿಲ್ಲ ಅಂತಂದರೆ ಈ ಬಿಸ್ನೆಸ್ನ ಕ್ವಿಟ್ ಮಾಡೋ ಸಾಧ್ಯತೆ ಇರುತ್ತೆ. ಆ್ಯಂಡ್ ತುಂಬ ಜನರಿಗೆ ಈ ಬಿಸ್ನೆಸ್ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ, ಬಟ್ ಆ ಜನರು ಈ ಬಿಸ್ನೆಸ್ನ ಅಕ್ಸೆಪ್ಟ್ ಮಾಡಿರಲ್ಲ, ರಿಜೆಕ್ಟ್ ಮಾಡಿರ್ತಾರೆ. ಆ ರಿಜೆಕ್ಟ್ ಮಾಡಿರೋ ಕಾರಣಕ್ಕೂ ಕೂಡ ತುಂಬ ಜನರು ಇಂಡಸ್ಟ್ರಿನ ಕ್ವಿಟ್ ಮಾಡ್ತಾರೆ. ಹಾಗೆ ಕಲಿಯೋದಕ್ಕೆ ಮಹತ್ವ ಕೊಡದೇ ಇರುವಂಥದ್ದು, ಸಿಸ್ಟಮ್ನ ಫಾಲೋ ಮಾಡದೇ ಇರುವಂಥದ್ದು, ಆ್ಯಂಡ್ ಅವರು ಒಂದು ಪ್ರೊಫೆಷನಲ್ ಇರ್ತಾರೆ, ಆ ಪ್ರೊಫೆಷನಲ್ ಇರುವಂಥ ಕಲ್ಚರ್ ಮತ್ತು ಸಿಸ್ಟಮ್ನ ಈ ಒಂದು ಪ್ರೊಫೆಷನಲ್ಲಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೋಗ್ತಾರೆ. ಈಗ ಹಲವಾರು ಕಾರಣಗಳಿದ್ದಾವೆ ತುಂಬ ಜನರು ಇಂಡಸ್ಟ್ರಿಯಲ್ಲಿ ಅವ್ರು ಜಾಯ್ನ್ ಅಂತ ಮೊದಲನೇ ವರ್ಷದಲ್ಲಿ ಫೇಲ್ ಆಗ್ತಿರೋದಕ್ಕೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನೀವು ಗಮನಿಸಿದ್ರೆ 15 ವರ್ಷ ಓದ್ತೀವಿ ನಾವು ಡಾಕ್ಟರ್ ಆಗೋದಕ್ಕೆ, ಲಾಯರ್ ಆಗೋದಕ್ಕೆ, ಇಂಜಿನಿಯರ್ ಆಗೋದಕ್ಕೆ, CA ಆಗೋದಕ್ಕೆ, ಆ್ಯಂಡ್ ಡಿಫ್ರೆಂಟ್ ಪ್ರೊಫೆಷನ್ಗೆ ಎಂಟ್ರಿ ಆಗೋದಕ್ಕೆ. ಆದರೆ ಕೋಟ್ಯಾಂತರ ರೂಪಾಯಿ ಆದಾಯ ಕೊಡುವಂತಹ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ಬಗ್ಗೆ ಕನಿಷ್ಠ ಒಂದು ವರ್ಷ ನಾವು ಕಲಿಯೋದಕ್ಕೆ ರೆಡಿ ಇಲ್ಲ. ಎಂಥ ಒಂದು ಬೇಜಾರಿನ ಸಂಗತಿ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಇನ್ನೊಂದು ಸರ್ವೆ ಹೇಳುತ್ತೆ, ಇವತ್ತು ಒಂದು ವರ್ಷದ ಮೇಲೆ ಯಾರೆಲ್ಲ ಈ ಇಂಡಸ್ಟ್ರಿಯಲ್ಲಿ ಉಳ್ಕೊಂಡಿದ್ದಾರೆ ಅವರೇ ಈ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗುವಂಥ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಮೊದಲನೇ ವರ್ಷದಲ್ಲಿ ನಿಮ್ಮ ಸಂಸ್ಥೆಯ ಎಲ್ಲ ಈವೆಂಟ್ಗಳು ಏನಿರುತ್ತೆ ಅವೆಲ್ಲವನ್ನು ಕೂಡ ಅಟೆಂಡ್ ಮಾಡಿ, ಆ್ಯಂಡ್ ನಿಮ್ಮ ಸಂಸ್ಥೆಯ ಸಿಸ್ಟಮ್ನ 100% ನೀವು ಫಾಲೋ ಮಾಡಿದ್ದೇ ಆಯಿತು ಅಂತಂದರೆ 100% ನಾನು ಗ್ಯಾರಂಟಿ ಕೊಡ್ತೀನಿ, ಈ ಬಿಸ್ನೆಸ್ನಲ್ಲಿ ನೀವು ಸಕ್ಸಸ್ ಆಗೋದು ಗ್ಯಾರಂಟಿ. ಇಷ್ಟು ಹೇಳ್ತಾ ಈ ಒಂದು ಬಿಸ್ನೆಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಳುವಂಥ ಒಂದು ಆಸಕ್ತಿ ನಿಮಗಿತ್ತು ಅಂತ ಅಂದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಅಂತ ಒಂದು ಪುಸ್ತಕ ಇದೆ, ಆ ಒಂದು ಪುಸ್ತಕವನ್ನು ರೆಫರ್ ಮಾಡಿ. Thank you.